ಇವತ್ತು ನಮ್ಮ ಯಡಿಯೂರಪ್ಪ ಸಾಹೇಬ್ರನ್ನು ಮತ್ತು ಹಾಗೂ ವಿಜೇಂದ್ರಣ್ಣನ್ನು ಇಬ್ಬರನ್ನೂ ಕೂಡ ಭೇಟಿ ಮಾಡಿ ನಾವು ಹಾಸನ ಜಿಲ್ಲೆಯಲ್ಲಿ ಏನೋ ಒಂದು ಮೈತ್ರಿ ಪಕ್ಷದ ಕೂಟದ ಒಂದು ಅಭ್ಯರ್ಥಿಯಾಗಿ ಒಂದು ದೇವೇಗೌಡರು ಸಾಹೇಬರು ಸೂಚನೆ ಮಾಡಿದ್ದಾರೆ. ನಮ್ಮ ಕ್ಷೇತ್ರಕ್ಕೆ ನೀವು ಬಂದು ನಮ್ಮನ್ನು ಒಂದು ಪ್ರಚಾರಕ್ಕೆ ಎಲ್ಲ ಬರೋ ಅಂಥ ಕೆಲಸ ಮಾಡಬೇಕು, ನಿಮ್ಮ ಸಹಕಾರ ಇರಬೇಕು ಹಾಗೂ ನಿಮ್ಮ ಆಶೀರ್ವಾದ ಇರಬೇಕು ಅಂತ ಹೇಳಿ ಇವತ್ತು ಅವರ ಒಂದು ಆಶೀರ್ವಾದ ಪಡೆಯೋದಕ್ಕೋಸ್ಕರ ಇವತ್ತು ನಾವು ಮತ್ತು ನಮ್ಮ ತಂದೆ ಆದಂಥ ರೇವಣ್ಣ ಸಾಹೇಬರು ಇಬ್ಬರೂ ಕೂಡ ಬಂದು ಅವರ ಆಶೀರ್ವಾದ ಪಡೆದಿದ್ದೀವಿ. ಅವರು ಸಂಪೂರ್ಣ ಭರವಸೆನ ನಾನೇ ಖುದ್ದಾಗಿ ಅದು ನನ್ನ ಚುನಾವಣೆ ಅಂತಲೇ ನಾನು ನಡೆಸ್ಕೊಡ್ತೀನಿ ಅಂತ ಹೇಳಿ ಇವತ್ತು ವಿಜೇಂದ್ರಣ್ಣವರು ಮತ್ತು ಹಾಗೂ ಯಡಿಯೂರಪ್ಪ ಸಾಹೇಬರು ಹೇಳಿದ್ದಾರೆ. ಹಾಗಾಗಿ ಅವರ ಒಂದು ಆಶೀರ್ವಾದದ ಮೇಲೆ ಮತ್ತು ವಿಜೇಂದ್ರಣ್ಣವರ ಆಶೀರ್ವಾದದ ಮೇಲೆ ಹಾಗೂ ದೇವೇಗೌಡರು ಸಾಹೇಬರ ಆಶೀರ್ವಾದದ ಮೇಲೆ, ಕುಮಾರಣ್ಣವರ ಆಶೀರ್ವಾದದ ಮೇಲೆ ಇವತ್ತು ನಾವು ಚುನಾವಣೆಗೆ ಏನು ಹೋಗ್ತಾ ಇದ್ದೀವಿ, ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಇವತ್ತು ನಮ್ಮ ಮುಖ್ಯವಾದ ಗುರಿ ನಮ್ಮ ಮೋದಿಯವ್ರನ್ನ ನಾವು ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ನೋಡಬೇಕು ಹಾಗೂ ಇಡೀ ದೇಶದಲ್ಲಿ ಒಂದು ನಾನ್ನೂರಕ್ಕೂ ಹೆಚ್ಚಿನ ಸೀಟಲ್ಲಿ ನಾವು ಗೆಲ್ಸ್ಕೊಡೋ ಅಂಥ ಕೆಲಸನ ಮಾಡಬೇಕು. ಅದರಲ್ಲಿ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ನಾನು ಒಬ್ಬನಾಗಿ ಅವರ ಜೊತೆ ಒಂದು ಸೇವೆ ಸಲ್ಲಿಸೋ ಅಂಥ ಕೆಲಸ ಮಾಡಬೇಕು ಅಂತೇಳಿ ಇವತ್ತು ಅವ್ರನ್ನ ಒಂದು ಆಶೀರ್ವಾದ ಪಡೆಯೋದಕ್ಕೆ ಬಂದಿದ್ವಿ. ಅವರು ಸಂತೋಷವಾಗಿ ಮಾತಾಡಿ ನಾನೇ ಖುದ್ದಾಗಿ ಇಬ್ಬರೂ ಕೂಡ ಎರಡೆರಡು ಬಾರಿ ಬರ್ತೀವಿ ಅಂತೇಳಿ ಅವರು ಮಾತಾಡಿ ಅವರು ನಾನೇ ಸ್ವಂತ ನನ್ನ ಸ್ವ ನನ್ನ ಮಗನ ಚುನಾವಣೆ ಥರ ನಡೆಸ್ಕೊಡ್ತೀನಿ ಅಂತೇಳಿ ಮಾತು ಕೊಡೋಂಥ ಕೆಲಸ ಮಾಡಿದ್ರು.
ಸರಿ, ಮೈತ್ರಿಯಾಗಿ ತುಂಬ ದಿನಗಳಾಯಿತು, ಇಲ್ಲಿವರೆಗೂ ಕೂಡ ತಳಮಟ್ಟದಲ್ಲಿ ಒಂದು ಸಮನ್ವಯನ ಸಾಧಿಸಿಲ್ಲ. ಅದು ಎಲ್ಲ ಒಂದು ಕಡೆ ಒಂದು ಅಸಮಾಧಾನಗಳು ಕೂಡ ಬಿಜೆ ಹಾಸನ ಬಿಜೆಪಿಯಲ್ಲಿ ಇರುವಂಥದ್ದು.
ಇಲ್ಲ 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 ಎಲ್ಲ ಇಲ್ಲ, ಏನೂ ಇಲ್ಲ ಆ ಥರ ಎಲ್ಲ.
ಇವಾಗಲೂ ವಿರೋಧ ಇದೆ ಒಂದಿಷ್ಟು.
ಅದೆಲ್ಲ ಅವ್ರೇನಂದ್ರೆ ಪಾರ್ಟಿ ಆದೇಶಗಳಿಗೆ ಕಾಯ್ತಾ ಇದ್ದಾರೆ. ಖಂಡಿತವಾಗ್ಲೂ ಇವಾಗಲೇ ಹೇಳಿದ್ದಾರೆ ಯಡಿಯೂರಪ್ಪ ಸಾಹೇಬ್ರು, ಈ ಶೀಘ್ರದಲ್ಲೇ ಪಟ್ಟಿನ ಬಿಡುಗಡೆ ಮಾಡ್ತೀವಿ, ನಾವೇ ಖುದ್ದಾಗಿ ಬಂದು ಜಂಟಿ ಸಭೆನ ಮಾಡ್ಕೊಡ್ತೀವಿ ಅಂತ. ಒಂದು ಜಂಟಿ ಸಭೆ ಮಾಡಿದ್ಮೇಲೆ ಅವೆಲ್ಲ ತಿಳಿಯಾಗಂತ ಕೆಲಸ.
ಸರ್, ಈಗ ಸ್ಥಳೀಯ ಸರ್ ಈಗ ಸ್ಥಳೀಯ ಬಿಜೆಪಿ ನಾಯಕರು ಕೂಡ ಭೇಟಿ ಮಾಡ್ತಾ ಇದ್ದೀರಾ, ಯಾವ ರೀತಿಯಾಗಿದೆ ಸರ್ ಅವರಿಂದ ಒಂದು ಸಮನ್ವಯತೆ ಒಂದು ವಿಷಯ ಹೇಗಿದೆ?
ಸರ್, ಮೊನ್ನೆ.
ಸರ್, ಎಲ್ಲರನ್ನೂ ಭೇಟಿ ಮಾಡ್ತಾ ಇದೀವಿ, ಎಲ್ಲ ನಾಯಕರುಗಳ್ನೂ ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸನ ಮಾಡ್ತಾ ಇದೀವಿ. ಎಲ್ಲರೂ ಬಾ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಇಲ್ಲ ಖಂಡಿತವಾಗ್ಲೂ ಈ ಸರಿ ನಾವೆಲ್ಲ ನಿಮ್ಗೆ ಆಶೀರ್ವಾದ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತಿದ್ದಾರೆ. ಹಾಗಾಗಿ ಎಲ್ಲರೂ ವಿಶ್ವಾಸಕ್ಕೆ ತಗೊಳ್ಳೋ ಕೆಲಸ.
ಸರ್, ಬಹಿರಂಗವಾಗಿ ಸರ್ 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 ಪ್ರಜ್ವಲ್ ಸರ್, ಬಹಿರಂಗವಾಗಿ ಪ್ರೀತಮ್ ಗೌಡ ವಿರೋಧ ಮಾಡ್ತಿದ್ರು ಡೇ ಒನ್ ಇಂದ, ಅದ್ರ ಬಗ್ಗೆ ಏನಾದ್ರು
ಇಲ್ಲಿ ಎಲ್ಲ ಮುಖ ಆಯ್ತು ಬಿಡಿ ಸಾಕು.
ಬ ಬೈ ಒಂದು
ಪ್ರಸ್ತಾಪ ಮಾಡಿದ್ರ?
ಅದ್ರ ಬಗ್ಗೆ ನನಗೆ.
ನಿಮಿಷ, ಬಹಿರಂಗವಾಗಿ ಎಲ್ಲೂ ಕೂಡ ಎಲ್ಲೂ ಚರ್ಚೆ ಮಾಡಿಲ್ಲ. ಅವರು ಕೂಡ ಒಂದು ಸ್ವಲ್ಪ ಅಸಮಾಧಾನ ಆಗಿದ್ರು, ಅದನ್ನು ಸರಿಪಡಿಸೋಂಥ ಕೆಲಸನ ಮಾಡಿದ್ದೀವಿ. ಈಗಾಗಲೇ ಅವರೆಲ್ಲ ಹೊಂದಾಣಿಕೆಯಲ್ಲಿ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಮಾಡ್ತಿದ್ದಾರೆ. ಅದಕ್ಕೆ ವಿಜೇಂದ್ರ ಅಣ್ಣವರು ಯಡಿಯೂರಪ್ಪ ಸಾಹೇಬ್ರು ಮಾತಾಡ್ತೀವಿ ಅಂತ ಹೇಳಿ.